Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಇಲ್ಲಿ ಕಿಶನ್ ಅವರು ಮಾತು ಕೇಳಿ ಎಷ್ಟು ಒಳ್ಳೆ ಹುಡುಗ ಇವನು, ನನಗಂತೂ ತುಂಬಾ ಇಷ್ಟ ಆಯಿತು, ಇಷ್ಟ ಆದ, ಎಂತೆಂಥ ಮಾತಾಡ್ದ, ಈ ಕುಸುಮ ಮಾಡಿರೋ ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾನೆ ಅಂತ ಹೇಳಿ ಇಲ್ಲಿ ಕಿಶನ್ ಚೇಂಬರ್ ಹತ್ರ ಕಿಶನ್ ನೋಡಿಕೊಂಡು ಇಲ್ಲಿ ಕುಸುಮ ಅವರು ದೂರದಿಂದ ಮಾತಾಡ್ತಿರ್ತಾರೆ. ಅಲ್ಲಿಗೆ ಜಿಮ್ ಟ್ರೈನರ್ ಬಂದು ಎಲ್ ಇಲ್ಲೇನು ಮಾಡ್ತಿದ್ದೀರಾ ಅಂತ ಇಲ್ಲಿ ಟ್ರೈನರ್ ಕೇಳಿದಾಗ ಕುಸುಮ ಅವರು ನೀನೇನು ಮಾಡ್ತಿದ್ಯಾ ಅಂತ ಹೇಳಿ ತಿರುಗಿಸಿ ಇಲ್ಲಿ ಟ್ರೈನರ್ನ ಕ್ವಶನ್ ಮಾಡ್ತಾರೆ. ಆಗ ಏನಂದ್ರಿ ಅಂತ ಹೇಳಿ ಇಲ್ಲಿ ಟ್ರೈನರ್ ಕೇಳಬೇಕಾದ್ರೆ ನೀರು ಕುಡಿಯೋಕೆ ಬಂದಿದ್ದೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ನೀರಿತ್ತಲ್ಲ ಇಲ್ಲಿ ಯಾಕೆ ಬಂದ್ರಿ ಅಂತ ಹೇಳಿ ಜಿಮ್ನ ಟ್ರೈನರ್ ಕೇಳಿದಾಗ ಯಾಕೆ ಏನು ಮೇಲ್ ಏನು ಮೇಲ್ಗಡೆ ಬಂದು ಕುಡಿಬಾರ್ದಾ ಅಂತ ಏನಾದರೂ ರೂಲ್ಸ್ ಇದೆಯಾ, ನನಗೆ ಇಲ್ಲಿ ಕುಡಿಬೇಕು ಅಂತ ಅನ್ನಿಸ್ತು, ಅದಕ್ಕೆ ಕುಡಿಯೋಣ ಅಂತ ಬಂದೆ, ನನ್ನ ನನಗೆ ತಪ್ಪು ಅಂತ ನೀನು ಹೇಳ್ತಿದ್ಯಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಟ್ರೈನರ್ನ ಕೇಳ್ತಾರೆ. ಮತ್ತು ತಪ್ಪು ಅಂತ ನನಗೆ ಯಾಕೆ ಹೇಳ್ತಿದ್ಯಾ, ಅಲ್ಲ ನಾನಲ್ಲಿ ತಪ್ಪು ಅಂತ ಹೇಳಿದೆ ಅಂತ ಟ್ರೈನರ್ ಹೇಳಬೇಕಾದ್ರೆ ಮತ್ತೆ ತಪ್ಪು ಅಂತ ನನಗೇನೆ ವಾದ ಮಾಡ್ತೀಯಾ ನೀನು, ಯಾಕೆ ಹೇಳ್ತಿದ್ಯಾ ಅಲ್ಲಿ ಕುಡಿಬಾರ್ದು ಅಲ್ಲಿ ಇಲ್ಲಿ ಕುಡಿಬಾರ್ದು ಅಂತ ನನಗೆ ಯಾಕೆ ಹೇಳ್ತಿದ್ಯಾ ನೀನು ಅಂತ ಹೇಳಿ ಕುಸುಮ ಅವರು ಹೇಳ್ತಿರ್ತಾರೆ. ಅಯ್ಯೋ ಮೇಡಮ್ ತಪ್ಪು ನಂದೇ ಸರಿನಾ ಅಂತ ಹೇಳಿ ಇಲ್ಲಿ ಜಿಮ್ ಟ್ರೈನರ್ ನಮಸ್ಕಾರ ಮಾಡಿದರೆ ಇಲ್ಲಿ ಜಿಮ್ ಟ್ರೈನರ್ನ ಮನಸ್ಸಲ್ಲಿ ಅನ್ಕೋತಿರ್ತಾರೆ, ಆ ಹುಡುಗಿ ಮದುವೆ ಹೇಗಾದರೂ ಮಾಡಿ ಇವ್ರ ಕಾಟದಿಂದ ನಾನು ತಪ್ಪಿಸ್ಕೋಬೇಕು, ಇಲ್ಲ ಅಂದರೆ ನನ್ನ ತಲೆ ತಿಂದ್ಬಿಡ್ತಾರೆ ಅಂತ ಹೇಳಿ ಇಲ್ಲಿ ಮನಸ್ಸಲ್ಲಿ ಜಿಮ್ ಟ್ರೈನರ್ ಕುಸುಮ ಅವರನ್ನು ಬೈಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಕುಸುಮ ಅವರು ಕಿಶನ್ ಅವರ ಚೇಂಬರ್ ಅಲ್ಲಿರೋ ಕಿಶನ್ನ ನೋಡಿಕೊಂಡು ಖುಷಿಪಟ್ಟು ಹಾಗೆ ಆ ಕಡೆ ಹೋಗ್ತಾರೆ. ಇಲ್ಲಿ ಕುಸುಮ ಅವರು ಜಗಳ ಆಡಿರೋ ಹುಡುಗಿ ಇಲ್ಲಿ ವೇಟ್ ಲಿಫ್ಟಿಂಗ್ಗೋಸ್ಕರ ವೇಟ್ ವೇಟ್ನ ಲಿಫ್ಟ್ ಮಾಡ್ತಾ ಇರ್ತಾರೆ. ಅಲ್ಲಿಗೂ ಕೂಡ ಬರ್ತಾರೆ. ಹುಡುಗಿನ ಕೂರು ಲುಕ್ ಕೊಟ್ಕೊಂಡು ನೋಡ್ತಾ ಇರ್ತಾರೆ. ಕುಸುಮ ಅವರು ಏನು ನನ್ನ ಮುಖನೇ ದುರ್ಗುಟ್ಕೊಂಡು ನೋಡ್ತಿದ್ದೀಯಲ್ಲ, ಏನು ನನ್ನ ಮುಖದಲ್ಲಿ ಏನಾದರೂ ಕೋತಿ ಕುಣಿತಿದ್ಯಾ ಅಂತ ಹೇಳಿ ಕುಸುಮ ಅವರು ಆ ಹುಡುಗಿನ ಬೇಕು ಅಂತಲೇ ಮಾತಾಡಿಸ್ತಿರ್ತಾರೆ. ಅಲ್ಲ ನನ್ನ ಹತ್ರ ಜಗಳ ಮಾಡೋದು ಬಿಟ್ಟು ನಿಮಗೇನು ಬೇರೆ ಕೆಲಸ ಇಲ್ವಾ, ಅಲ್ಲ ನನ್ನ ಹತ್ರನೇ ಜಗಳ ಮಾಡಿದ್ರಿ, ಆ ಸಾಫ್ ಆ ಸ್ಟಾಫ್ ಹತ್ರನೂ ಜಗಳ ಮಾಡಿದ್ರಿ ಅಂತ ಆ ಹುಡುಗಿ ಕುಸುಮ ಅವರಿಗೆ ಹೇಳ್ತಿರ್ತಾರೆ. ಯಾಕಮ್ಮ ಯಾಕೆ, ನಾನೇನು ಬಂದು ನಿನ್ನ ಕಿವಿ ಹತ್ರನೇ ಜಗಳ ಮಾಡಿದ್ನಾ ಅದು ಅಂತ ಹೇಳಿ ಕೇಳ್ತಾರೆ. ನೀವೇನು ಇದನ್ನು ದೊಡ್ಡದಾಗಿ ಮಾಡ್ತಿದ್ದೀರಲ್ಲ, ವರ್ಕೌಟ್ ಮಾಡೋಕ್ಕೆ ವಾ ಮಾಡ್ತಾ ಇದ್ದೀವಿ, ಇಲ್ಲಿ ವರ್ಕೌಟ್ ಮಾಡೋಕ್ಕೆ ಮಾಡಲ್ಲ, ಸುಮ್ಮನೆ ವರ್ಕೌಟ್ ಮಾಡೋಕ್ಕೂ ಅವರನ್ನು ಬಿಡಲ್ಲ ನೀವು ಅಂತ ಹೇಳಿ ಇಲ್ಲಿ ಆ ಹುಡುಗಿ ಬೈತಿರ್ತಾರೆ. ಏಕೆಂದರೆ ಏನಂದೆ ಇನ್ನೊಂದು ಸಲ ಹೇಳು, ಯಾಕೆ ನಾನು ಏನು ಮಾಡಲ್ಲ ಮಾಡಲ್ವಾ, ಯಾರು ಹೇಳಿದ್ರು ನಿನಗೆ ಏನು ನಾನು ಮಾಡ್ತಿಲ್ಲ ಅಂತ ಇಲ್ಲಿ ಕುಸುಮ ಅವರು ಅಲ್ಲಿ ಅವರು ಕೇಳ್ತಾರೆ. ಆಗ ಹೇಳ್ಬೇಕಾದ್ರೆ ಗೊತ್ತಾಗ್ತಿಲ್ವಾ, ಆ ಕಡೆಯಿಂದ ಈ ಕಡೆ ಸುಮ್ಮನೆ ಓಡಾಡ್ತಿದ್ದೀರಾ, ನಮ್ಮ ಥರ ವರ್ಕೌಟ್ ಮಾಡಿ ನೋಡಿ ಇವಾಗ ಅಂತ ಹೇಳಿ ನಮ್ಮ ಕಷ್ಟ ಗೊತ್ತಾಗುತ್ತೆ ಅಂತ ಆ ಹುಡುಗಿ ಕುಸುಮ ಅವರಿಗೆ ಹೇಳ್ತಾರೆ. ಅವಾಗೇನು ನಾನು ಇದನ್ನು ಮಾಡಬೇಕು ಅಷ್ಟೇ ತಾನೇ ಮಾಡ್ತೀನಿ ಅಂತ ಹೇಳಿ ಕುಸುಮ ಅವರು ತಮ್ಮ ಥಮ್ಸಪ್ ಮಾಡ್ತಾರೆ. ಹಾಗೆ ಹೇಳ್ತಾರೆ, ಅದು ನೀವು ಅದು ಈ ಬಟ್ಟೆಲಿ ಅಂತ ಆ ಹುಡುಗಿ ಪ್ರಶ್ನೆ ಮಾಡ್ತಾರೆ. ಏನೇ ಈ ಬಟ್ಟೆಲಿ ಸ್ವರ್ಷ ಸಂಸಾರ ಮಾಡ್ತಿದ್ದೀನಿ, ಸ್ವ ಸ್ಪಷ್ಟ ಸಂಸಾರ ಮಾಡ್ತಿದ್ದೀನಿ, ಒಂದು ನಿಮಿಷ ಇರಿ, ಕೆ ಜಿ ಕಡಿಮೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಹುಡುಗಿ ಕೇಳ್ ಹೇಳ್ತಾರೆ. ಒಂದು ನಿಮಿಷ ಇರಿ, ನಿಮಿಷ ಯಾಕೆ ಕಡಿಮೆ ಮಾಡಬೇಕು, ಅಬ್ಬಬ್ಬಾ ಅಂದರೆ ಎಷ್ಟಿದೆ ಅಂತ ಹೇಳಿ ಕುಸುಮ ಅವರು ಕೇಳ್ತಾರೆ. ಈ ಕಡೆ ಇಪ್ಪತ್ತೈದು, ಆ ಕಡೆ ಇಪ್ಪತ್ತೈದು ಅಂತ ಆ ಹುಡುಗಿ ಹೇಳ್ತಾರೆ. ಅದನ್ನು ಯಾಕೆ ಕಡಿಮೆ ಮಾಡಬೇಕು, ನಿಂಗಿನ್ನ ಮೂವತ್ತು ವರ್ಷನೂ ಆಗಿಲ್ಲ, ನೀನೇ ಐವತ್ತು ಕೆ ಜಿ ಎತ್ತುತ್ತಿದ್ಯಾ, ನಾನು ಅರವತ್ತು ವರ್ಷ ಜೀವನ ಮಾಡಿದ್ದೀನಿ, ನಾನು ನನ್ನ ಕೈಯಲ್ಲಿ ಎತ್ತಕ್ಕಾಗಲ್ಲ, ಇನ್ನು ಐದೈದು ಹೊಸ ಹಾಕು, ಈ ಕಡೆ ಐದು ಆ ಕಡೆ ಐದು ಹಾಕು, ಅರವತ್ತು ಕೆ ಜಿ ಮಾಡು, ನಾನು ಎತ್ತುತ್ತೀನಿ ಅಂತ ಹೇಳಿ ಕುಸುಮ ಅವರು ಹೇಳೇ ಬಿಡ್ತಾರೆ. ಮೇಡಮ್ ಸುಮ್ಮನಿರಿ ಮೇಡಮ್, ಜೋಕ್ ಮಾಡಬೇಡಿ ಅಂತ ಹೇಳಿ ಆ ಹುಡುಗಿ ಹೇಳ್ತಿದ್ರೆ, ನಾನು ಜೋಕ್ ಮಾಡ್ತಿಲ್ಲಮ್ಮ, ಮಾಡ್ತಿದ್ದೀನಾ, ಸುಮ್ಮನೆ ಹಾಕು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಹೌದು ಹೌದು ನಿಜವಾಗ್ಲೂ ಅಂತ ಹುಡುಗಿ ಕೇಳಿದಾಗ, ಹೌದು ನಿಜವಾಗ್ಲೂ ಸುಮ್ಮನೆ ಹಾಕು ಅಂತ ಹೇಳಿ ಕುಸುಮ ಅವರು ಹೇಳಿದಾಗ ಈ ಹುಡುಗಿ ಅವರು ವರ್ಕೌಟ್ ವೇಟ್ ವೇಟ್ನ ಆ್ಯಡ್ ಮಾಡಿಬಿಡ್ತಾರೆ. ಅದನ್ನೇ ಕಿಶನ್ ಅವರು ಏನಿದು ಇಷ್ಟೊಂದು ಲಿಫ್ಟ್ ವೇನ ವೇನ ಆ್ಯಡ್ ಮಾಡ್ತಿದ್ದಾರಲ್ಲ ಅಂತ ಇಲ್ಲಿ ಕಿಶನ್ ಅವ್ರು ನೋಡ್ತಿರ್ತಾರೆ. ಆಯಿತು ಇಲ್ಲ ಹಾಕಾಯ್ತು, ಎತ್ತಿ ಒಂದು ನಿಮಿಷ ರೀ ನೋಡಿ ಕೂರ್ ನೋಡಿ ಕೊಡ್ತೀನಿ, ಬೇಡ ನೋಡು ನನ್ನ ಹತ್ರ ಯಾವ ಬೆಲ್ ಬೆಲ್ಲದ ಅಂತ ಹೇಳಿ ತನ್ನ ಸೆರಗನ್ನು ಸೊಂಟಕ್ಕೆ ಕಟ್ಕೊಂಡು ಪಂ ಪಜರಂಗಿ ಬಲಿ ಬಜರಂಗಿ ಬಲಿ ಅಂತ ಹೇಳಿ ಅದನ್ನು ಎತ್ತಕ್ಕೆ ವೆಯ್ಟ್ ಲಿಫ್ಟ್ನ ಮಾಡೋದಕ್ಕೆ ಅಂತ ಹೋಗ್ತಾರೆ. ಹಾಗೆ ಬಿದ್ದೋಗ್ತಾರೆ, ಕಾಲು ಉಳುಕ್ಬಿಡುತ್ತೆ ಅನಿಸುತ್ತೆ. ದೇವರೇ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಿರ್ಬೇಕಾದ್ರೆ ಇದನ್ನು ಕಿಶನ್ ಅವರು ನೋಡಿ ಅಮ್ಮ ಅಂತ ಹೇಳಿ ಓಡಿ ಕುಸುಮ ಅವ್ರ ಬಳಿ ಬರ್ತಾರೆ. ಆಗ ಅಲ್ಲಿಗೆ ಟ್ರೈನರ್ ಹಾಗೂ ಜಿಮ್ ಮಾಡೋರೆಲ್ಲ ಬರ್ತಾರೆ. ಅಮ್ಮ ಏನಾಯಿತು ಅಂತ ಕಿಶನ್ ಅವ್ರು ಕೇಳಿದಾಗ ಸ್ವಲ್ಪ ಕಾಲು ಉಳುಕ್ಬಿಡ್ತು ಅನಿಸುತ್ತೆ ಅಮ್ಮ ಅಮ್ಮ ಅಂತ ಹೇಳಿ ನೋವಿಂದ ನರಳ್ತಾ ಇರ್ತಾರೆ. ಆಗ ಇಲ್ಲಿ ಕಿಶನ್ ಅವರು ಟ್ರೈನರ್ಗೆ ಹೋಗಿ ಚೇರ್ ತಗೊಂಬಾ ಅಂತ ಹೇಳಿ ಇಲ್ಲಿ ಟ್ರೈನರ್ ಚೇರ್ ತಗೊಬರ್ತಾರೆ. ಆಮೇಲೆ ಇಲ್ಲಿ ಕಿಶನ್ ಅವರು ಕುಸುಮ ಅವರನ್ನು ಚೇರ್ ಮೇಲೆ ಎತ್ತಿ ಕೂರಿಸ್ತಾರೆ. ಇಲ್ಲಿ ಕುಸುಮ ಅವರು ತುಂಬ ನೋವಿಂದ ಚೇರ್ ಮೇಲೆ ಹಾಗೆ ಮೆತ್ತಿಗೆ ಎಲ್ಲರೂ ಕೂಡ ಎಲ್ಲರೂ ಜನರು ಕೂಡ ಟ್ರೈನರ್ನ ಕಿಶನ್ ಅವ್ರನ್ನ ಸಹಾಯದಿಂದ ಚೇರ್ ಮೇಲೆ ಬಂದು ಕೂ ಕೂತ್ಕೋತಾರೆ. ಅವರು.
ಅವರಿಗೆ ಸ್ವೆಲ್ಲಿಂಗ್ ಆಗ್ತಿದೆ, ಸೊ ಬನ್ನಿ ಅಂತ ಹೇಳಿ ಕಿಶನ್ ಅವರು ಟ್ರೈನರ್ಗೆ ಹೇಳ್ತಾರೆ. ಅಮ್ಮ ರಿಲ್ಯಾಕ್ಸ್ ಆಗಿ ಅವರು ತ ಐಸ್ ಕ್ಯೂಬ್ ತಂದು ಕೊಡ್ತಾರೆ ಅಂತ ಇಲ್ಲಿ ಕಿಶನ್ ಅವರು ಹೇಳ್ತಾರೆ. ನರ ಏನಾದರೂ ಸ್ವಲ್ಪ ಜರುಗಿದೆಯೋ ಏನೋ, ಉಳ್ಕಿದ್ಯೋ, ಕಾಲು ಉಳ್ಕಿದ್ಯಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಇಲ್ಲಿ ಕಿಶನ್ ಅವರು ಜೆಲ್ಸ್ ಕುಸುಮ ಅವರ ಕಾಲಿಗೆ ಹಾಕ್ತಾರೆ ಹಾಕ್ತಿರ್ತಾರೆ. ಅಯ್ಯೋ ಅದನ್ನೆಲ್ಲ ಯಾಕಪ್ಪ ಹೋದೆ ತರಕ್ಕೋದೆ ನೋಡಿಕೊಂಡು ಇಲ್ಲಿ ಕಿಶನ್ ಅವರು ಕುಸುಮನ ಕೇಳ್ತಿರ್ತಾರೆ. ಅಯ್ಯೋ ಮನ್ ಮನೇಲೆಲ್ಲ ಕ ಚಟ್ನಿ ಮಾಡಬೇಕಾದ್ರೆ ಗುಂಡಲ್ಲಿ ಎತ್ತಲ್ವಾ, ಇದೇನು ಮಹಾ ಅಂತ ಮಾಡೋಕ್ಕೋದೆ ಅಷ್ಟೇ, ಎತ್ತಕ್ಕೋದೆ ಹೀಗಾಯಿತು ಅಷ್ಟೇ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಕಿಶನ್ ಅವರು ಕುಸುಮ ಅವರ ಕಾಲಿಗೆ ಮಸಾಜ್ ಮಾಡ್ತಾ ಇರ್ತಾರೆ. ಆಗ ಕುಸುಮ ಅವರು ಕಿಶನ್ನ ನೋಡಿಕೊಂಡು, ಏನಪ್ಪ ನನ್ನ ಕಾಲನ್ನೆಲ್ಲ ಹಿಡ್ಕೊಂಡು ಹಿಡ್ಕೊಂಬಿಟ್ಟ ಬಿಡಪ್ಪ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದು ನಾನು ಮಾಡದೆ ಯಾರು ಮಾಡ್ತಾರಮ್ಮ, ನಾನೇ ಮಾಡಬೇಕು ಅಂತ ಹೇಳಿ ಕಿಶನ್ ಅವರು ಹೇಳಬೇಕಾದ್ರೆ, ಬೇಡಪ್ಪ ಈ ಥರ ಕಾಲೆಲ್ಲ ಮಾಲಿಶ್ ಮಾಡೋದು ಸರಿ ಬರಲ್ಲ ಬಿಡು ಅಂತ ಹೇಳಿ ಕುಸುಮ ಅವರು ಹೇಳ್ತಿರ್ತಾರೆ. ಈಗ ನೀವು ಬಿಡು ಅಂತ ಹೇಳಿದ್ರೆ ಸ ನನಗೆ ಸರಿ ಬರಲ್ಲ, ನೀವು ಅಮ್ ನಮ್ಮ ಅಮ್ಮ ಇದ್ದಂಗೆ ಅಂತ ಹೇಳಿ ಕಿಶನ್ ಅವ್ರು ಹೇಳ್ತಿದ್ದೆ. ಕುಸುಮ ಅವರಿಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಯಾಕೆ ನಮ್ಮ ಅಮ್ಮಂಗೆ ಕಾಲು ಕಾಲೇಟಾಗಿದ್ದರೆ ನಾನು ಈ ಥರ ಮಾಡ್ತಿರ್ಲಿಲ್ವಾ, ನೀವು ನಮ್ಮ ಅಮ್ಮನ ಥರನೇ ಅಂತ ಹೇಳಿ ಮಸಾಜ್ ಮಾಡ್ತಿರ್ತಾನೆ. ಆಗ ಸರಿ ಹೋಗುತ್ತಮ್ಮ ಕಿಶನ್ ಅಂತ ಹೇಳಿ ಕಿಶನ್ ಅವ್ರು ಹೇಳ್ತಿರ್ತಾರೆ. ಆಗ ಮನೆಗೆ ಹೋಗ್ತಾರೆ. ಇಲ್ಲಿ ಭಾಗ್ಯ ಅವರು ಉಪ್ಪಿನ ಶಾಖ ಕುಸುಮ ಅವರಿಗೆ ಕಾಲಿಗೆ ಕೊಡ್ತಿರ್ತಾರೆ. ಯಾಕತ್ತೆ ನೋಡ್ಕೊಂಡು ಓಡಾಡಬೇಕಲ್ವ, ಯಾಕಷ್ಟು ಅವಸರ ಮಾಡ್ಕೊಂಡ್ರಿ ಅಂತ ಹೇಳಿ ಭಾಗ್ಯ ಅವರು ಕುಸುಮ ಅವರನ್ನು ಕೇಳ್ತಿರ್ತಾರೆ. ಅತ್ತೆ ತುಂಬ ನೋವಾಗ್ತಿದ್ರೆ ಹೇಳಿ ಅತ್ತೆ, ಡಾಕ್ಟರ್ ಹತ್ರ ಹೋಗೋಣ ಅಂತ ಹೇಳಿ ಡಾಕ್ಟರ್ ಫೋನ್ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಅವರು ಹೇಳ್ತಿರ್ತಾರೆ. ಡಾಕ್ಟರೆಲ್ಲ ಬೇಡ ಕಣಮ್ಮ ಇಲ್ಲಿ ಕುಸುಮ ಅವರು ಹೇಳಬೇಕಾದ್ರೆ, ಅತ್ತೆ ತುಂಬ ನೋವಿದೆ ಅನಿಸುತ್ತೆ, ಮುಟ್ಟಿದ್ರೆ ಎಷ್ಟು ನೋವು ಇರೋರು ಥರ ನಿಮಗೆ ಎಷ್ಟು ನೋವಾಗ್ತಿದೆ ಅಂತ ನನಗೂ ಕೂಡ ಗೊತ್ತಾಗ್ತಿದೆ ಅತ್ತೆ ಅಂತ ಭಾಗ್ಯ ಅವರು ಹೇಳಿದಾಗ, ಅಷ್ಟೆಲ್ಲ ನೋವಿಲ್ಲ ಮಗಳೇ, ಸ್ವಲ್ಪ ನೋವು ಅಷ್ಟೇ ಕಡಿಮೆ ಇದೆ, ಆದರೂ ಭಾಗ್ಯನ ನಾನು ಬಿದ್ದಿದ್ದೆ ತಡ, ಆ ಹುಡುಗ ಇದ್ದಾನಲ್ಲ ಕಿಶನ್ ಅವನು ಬಂದು ಓಡಿ ಬಂದು ಮುಲಾಮ್ ಹಚ್ಚಿ ಕಾಲಿಗೆ ಮಸಾಜ್ ಎಲ್ಲ ಮಾಡಿಟ್ಟ ಅಂತ ಇಲ್ಲಿ ಕುಸುಮ ಅವರು ಹೇಳಬೇಕಾದ್ರೆ, ಹೌದಾ ಅತ್ತೆ ಅಂತ ಭಾಗ್ಯ ಅವರು ಹೇಳಬೇಕಾದ್ರೆ, ಹೌದಾ ಎಷ್ಟು ಒಳ್ಳೆ ಎಷ್ಟು ಹೇಳ್ದೆ ಗೊತ್ತಾ, ಬೇಡ ಬೇಡ ಅಂತ, ಆದರೂ ಕೂಡ ಬಿಡಲಿಲ್ಲ, ನನ್ನನ್ನು ಅವರಮ್ಮನ ಥರ ನೋಡಿ ಮಾಲಿಶ್ ಮಾಡಿ ಮಾಡ್ತಿರ್ಲಿಲ್ವಾ ಅಂತ ಹೇಳಿ ಬಿಟ್ಟು ಹೇಳಿಬಿಟ್ಟು ನನಗೆ ಸುಮ್ಮನೆ ಕೂತ್ಕೋಬೇಕು ಅಂತ ಬ ದಬಾಯಿಸ್ಬಿಟ್ಟ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಇಲ್ಲಿ ಚೆನ್ನಾಗಿ ಮಾಲಿಶ್ ಮಾಡ್ದ ಗೊತ್ತಾ, ತುಂಬಾ ಚೆನ್ನಾಗಿ ಮಾತಾ ಮಾಡ್ದ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಿದ್ರೆ, ಹೌದಾ ಅತ್ತೆ, ನಿಮ್ಮ ಮಾತು ಕೇಳಿದ್ರೆ ಖುಷಿ ಆಗ್ತಿದೆ, ಆದರೆ ಒಳ್ಳೆ ಬುದ್ಧಿಯಿಂದ ಇಲ್ಲಿ ಭಾಗ್ಯ ಅವರು ಕೇಳಬೇಕಾದ್ರೆ, ನಿಂಗೆ ಯಾಕೆ ಇದ್ರ ಬಗ್ಗೆ ಸಂದೇಶ ಈಗ ಅಂತ ಹೇಳಿ ಕುಸುಮ ಅವರು ಪ್ರಶ್ನೆ ಮಾಡ್ತಾರೆ. ಹಾಗಲ್ಲ ಅತ್ತೆ, ಅವರಿಗೂ ಅಪ್ಪ ಅಮ್ಮನ ಮೇಲೆ ಗೌರವ ಆಯ್ತಲ್ವಾ, ಮಕ್ಳ ಮೇಲೆ ಪ್ರೀತಿ ಇತ್ತು, ಆಮೇಲೆ ಅಷ್ಟೇ ಬಂದ ಮೇಲೆ ತಾನೇ ಅಷ್ಟೆಲ್ಲ ಇಷ್ಟೆಲ್ಲ ಸಮಸ್ಯೆ ಆಗಿದ್ದು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಿರ್ತಾರೆ. ಭಾಗ್ಯ, ನೀನು ಈ ಹುಡುಗನಿಗೂ ತಾಂಡವ್ಗೂ ನೀನು ಹೋಲಿಕೆ ಮಾಡಬೇಡ, ಇವರಿಗೂ ಅಜ್ಗಜಾಂತರ ವ್ಯತ್ಯಾಸ ಇದೆ. ಇನ್ನು ಏನು ಹಾಗೆ ಅಂದ್ಕೊಂಡು ನಾನೇನೋ ಪರೀಕ್ಷೆ ಮಾಡಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೀಯಾ, ನೀನು ಅದನ್ನು ಮಾಡಿದ್ದೀನಿ. ನಾನು ಈ ಕುಸುಮ ಪರೀಕ್ಷೆ ಮಾಡ್ತಾಳೆ ಅಂದರೆ ಏನು ಸುಮ್ಮನೆ ಅಂದ್ಕೊಂಡಿದ್ದೀಯಾ, ಎಲ್ಲನೂ ಕೂಡ ಮಾಡಿದ್ದೀನಿ ಅಂತ ಹೇಳಿ ಇಲ್ಲಿ ಭಾಗ್ಯಂಗೆ ಭಾಗ್ಯ ಅವರಿಗೆ ಕುಸುಮ ಅವರು ಹೇಳ್ತಿರ್ತಾರೆ. ಮನಸ್ಸು ಅಪರಂಜಿ ಕಣೆ, ಮನ್ ಮನಸ್ಸಂತೂ ತುಂಬ ಒಳ್ಳೆಯ ಒಳ್ಳೆಯವನು, ಎಷ್ಟು ಗುಣವಂತ ಅಂದರೆ ಅಪರಂಜಿ ಅಪರಂಜಿ ಕಣೆ. ಹಿರ ಹಿರಿಯರಿಗೂ ಗೌರವ ಕೊಡೋದು ಕೊಡೋದ್ರಿಂದ ಹಿಡಿದು ಪ್ರತಿಯೊಬ್ಬರಲ್ಲೂ ಅಪರಂಜಿ ಅವನು. ಹೆಣ್ಮಕ್ಳು ವಿಷಯದಲ್ಲೂ ಯಾವ ರೀತಿ ಮಾತಾಡಿಸ್ತಾನೆ, ಯಾವ ರೀತಿ ಗೌರವ ಕೊಡ್ತಾನೆ, ನನಗಂತೂ ತುಂಬ ಖುಷಿ ಆಗ್ತಿದೆ, ಆಗೋಯ್ತು ಭಾಗ್ಯ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಕುಸುಮ ಅವರು ಮಾತು ಕೇಳಿ ಭಾಗ್ಯಂಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ನಿಮ್ಮ ಮನಸ್ಸಿಗೆ ನಿಮ್ಮ ಪೂಜೆಗೆ ಚೆನ್ನಾಗಿ ನೋಡ್ಕೋತಾನೆ ಅಂತ ಅನ್ನಿಸ್ತಿದೆ ಅತ್ತೆ ಅಂತ ಹೇಳಿ ಕೇಳಿದಾಗ, ಹೌದು ಕಣೆ, ಅಪ್ಪಟ ಅಪರಂಜಿ ಅವನು, ನನ್ನ ಪೂಜನ್ಗೆ ಅವನೇ ಹೇಳಿ ಮಾಡಿಸಿದ್ದು ಹುಡುಗ ಕಡೆ ಕಣೆ ಅಂತ ಹೇಳಿ ಭಾಗ್ಯಂಗೆ ಹೇಳ್ತಿದ್ರೆ, ಇಲ್ಲಿ ಭಾಗ್ಯ ಅವರಿಗೆ ಕುಸುಮ ಅವರ ಮಾತನ್ನು ಕೇಳಿ ಭಾಗ್ಯಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ನಿಜವಾಗ್ಲೂ ಒಂದು ಮಾತು ಕೇಳ್ತೀನಿ ಭಾಗ್ಯ, ನಾವಾಗಿ ಹುಡುಕಿದ್ರೂ ಕೂಡ ಇಂಥ ಹುಡುಗ ಸಿಗ್ತಿರ್ಲಿಲ್ಲ, ಎಷ್ಟು ಒಳ್ಳೆ ಹುಡುಗ ಇವನು ಅಂತ ಹೇಳಿ ನಿಜವಾಗ್ಲೂ ನಮಗೆ ತುಂಬ ಕಷ್ಟ ಆಗ್ತಿತ್ತು ಭಾಗ್ಯ. ನಮ್ಮ ಪೂಜಾ ಕಿಶನ್ ಮದುವೆ ಆದರೆ ಹೇಗಿರುತ್ತೆ ಗೊತ್ತಾ, ಒಂದು ಹಾಡು ಇದೆಯಲ್ಲ ಮಲೆನಾಡಡಿಕೆ ಅಂತ, ಅದು ಅವರಿಬ್ರಿಗೂ ಕೂಡ ಸೂಟ್ ಆಗುತ್ತೆ ಅಂತ ಹೇಳಿ ಕುಸುಮ ಅವರು ಹೇಳ್ತಾ ಇರ್ತಾರೆ. ಈ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಅವರು ಮಾತಾಡ್ತಿದ್ರೆ, ಏನು ತಾಂಡವ್ ಆ ಭಾಗ್ಯನ ವಿಷಯನ ಗುರ್ತಿಸ್ಕೋತಾ ಇದೆಯಾ? ಅಲ್ಲ ಅಲ್ಲ ಕಣೋ, ಎಷ್ಟೊತ್ತೆಲ್ಲ ಆ ಭಾಗ್ಯನ ಬಗ್ಗೆನೇ ಯೋಚನೆ ಮಾಡ್ತಿರ್ತೀಯಲ್ಲ ಸುಮ್ಮನೆ, ಅದೇ ಪರ್ಸ್ನಲ್ ಪರ್ಸ್ನಲ್ ಆಗಿ ತಗೋಬೇಡ ತಾಂಡವ್ ಅಂತ ಹೇಳ್ತಿರ್ತಾರೆ. ಆಗ ಯಾವಾಗ ಬರುತ್ತೆ ಗೊತ್ತಾ, ಮೈಂಡ್ ಪೀಸ್ ಆಗೋ ಆಗಿದ್ದಾಗ ಈ ಪೀಸ್ಫುಲ್ ಆಗೋದಕ್ಕೆ ಆ ಭಾಗ್ಯ ಎಮ್ಮೆ ಬಿಡೋದೇ ಇಲ್ಲ. ಮಧ್ಯಾಹ್ನ ಮಧ್ಯಾಹ್ನ ಅವಳು ಮಾತಾಡಿರೋದೇ ನೆನಪಿಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ ಅಂತ ಹೇಳಿ ತಾಂಡವ್ ಅವ್ರು ಹೇಳ್ತಿದ್ರೆ, ಆ ಸಮಾಧಾನ ಆಗಿ ಆಗ್ತಿದ್ಯಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಕೇಳ್ತಾರೆ. ಭಾಗ್ಯ ನೆಮ್ಮದಿನ ಹಾಳು ಮಾಡಬೇಕು, ಆವಾಗಲೇ ನನಗೆ ಪೀಸ್ಫುಲ್ ಸಿಗೋದು ಅಂತ ಇಲ್ಲಿ ತಾಂಡವ್ ಹೇಳಬೇಕಾದ್ರೆ, ಈಗೇನು ಆ ಭಾಗ್ಯ ನೆಮ್ಮದಿನ ಹಾಳು ಮಾಡಬೇಕಲ್ವಾ ತಾನೇ, ನಾನು ಮಾಡ್ತೀನಿ ಅಂತ ಹೇಳಿ ಶ್ರೇಷ್ಠ ಅವರು ಹೇಳ್ತಾರೆ. ನೋಡ್ಕೊ ಆ ಭಾಗ್ಯಂಗೆ ಹೇಗೆ ನಾನು ಮಾಡ್ತೀನಿ ಅಂದರೆ ಅವರಿಂದ ಇರಿಟೇಟ್ ಆಗಿ ಅವಳು ನೆಮ್ಮದಿಯಾಗಿ ಇರಬಾರ್ದು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಇಲ್ಲಿ ಭಾಗ್ಯ ಅವರಿಗೆ ಕಾಲ್ ಮಾಡ್ತಾರೆ. ಹಲೋ ಭಾಗ್ಯ, ಏನು ಮಾಡ್ತಿದ್ಯಾ ಅಂತ ಶ್ರೇಷ್ಠ ಅವ್ರು ಕೇಳಿದ್ರೆ, ನಾನು ಕೆಲಸ ಮಾಡ್ತಿದ್ದೆ ಶ್ರೇಷ್ಠ, ನಾನೇನು ನಿನ್ನ ಥರ ಲೇಸಿ ಅಲ್ಲ ಅಲ್ವಾ, ಮನೇಲಿ ಕೂತ್ಕೊಂಡು ಆರಾಮಾಗಿ ದುಡ್ಡು ಆರ್ಡ್ ದುಡ್ಡು ಆರ್ಡರ್ ಮಾಡ್ಕೊ ಮಾಡೋದಕ್ಕೆ ಅಂತ ಇಲ್ಲಿ ಭಾಗ್ಯ ಹೇಳಿದಾಗ, ಮತ್ತು ಭಾಗ್ಯ ಹೇಗೆ ನಡೀತಿದೆ ಜೀವನ, ಪೂಜಂಗೆ ಏನೋ ಹುಡುಗ ಹುಡುಕ್ತಿದ್ದೀಯಂತೆ, ಪಾಪ ನಿನ್ನ ಕೈಯಲ್ಲಿ ಆಗ್ತಿಲ್ವಾ ಅಂತ ಹೇಳಿ ಪೂಜನ್ಗೆ ಹುಡುಗನ ಹುಡುಕು ಅಂತ ಹೇಳಿಬಿಟ್ಟು ಯಾವುದೋ ಹುಡುಗನ ಜೊತೆ ಸುತ್ತಾಡೋದಕ್ಕೆ ಅಂತ ಹೇಳಿ ನಾನು ಕಾ ನಾನು ಕೇಳ್ಪಟ್ಟೆ ಭಾಗ್ಯ, ಹೀಗಾಗಿ ಆ ಮನೆ ಮರ್ಯಾದೆ ಹರಾಜಾಗಲ್ವಾ ಅಂತ ಹೇಳಿ ಡೀಸೆಂಟಾಗಿ ಕೇಳು ಅಂತ ಹೇಳಿ ಭಾಗ್ಯಂಗೆ ಹೇಳ್ತಾಳೆ. ಇಲ್ಲಿ ಭಾಗ್ಯ ಅವರನ್ನು ನಗ ನಗದಕ್ಕೆ ಶುರು ಮಾಡಿಬಿಡ್ತಾರೆ. ಅಯ್ಯೋ ರಾಮ ಶ್ರೇಷ್ಠ, ನೀನು ನಿನಗೆ ನನ್ನ ತಂಗಿಯ ಬುದ್ಧಿ ಹೇಳೋದಕ್ಕೆ ಬರ್ತಿದ್ಯಾ? ಅದು ನೀನು ಈ ವಿಷಯದಲ್ಲಿ ತಂಗಿನೇ ನೀನು ಅಂದ್ಕೊಂಡಿದ್ದೀಯಾ? ಮಾನ ಮರ್ಯಾದೆ ಎಲ್ಲ ಹರಾಜು ಹಾಕೊಂಡು ಹಾಕೋದಕ್ಕೆ ನಾಚಿಕೆ ಮಾನ ಮರ್ಯಾದೆ ಇಲ್ವೇ? ಇಲ್ಲೇ ಇನ್ನೊಂದು ಸಂಸಾರದ ನಿನ್ನ ಹತ್ರ ಮಾನ ಮರ್ಯಾದೆ ಬೇರೆ ಕೇಳಬೇಕಾ ಅಂತ ಪರಿಸ್ಥಿತಿ ನಮಗೆ ಬರಲ್ಲ ಬಿಡು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳಬೇಕಾದ್ರೆ ಶ್ರೇಷ್ಠಗೆ ತುಂಬ ಕೋಪ ಬಂದ್ಬಿಡುತ್ತೆ ಅಂತ ಬೈಯೋದಕ್ಕೆ ಶುರು ಮಾಡ್ತಾಳೆ. ಇಲ್ಲ ಶ್ರೇಷ್ಠ, ನಾನೇನು ನೀನೇನು ಗುಣ ಸರಿ ಇಲ್ದಿರೋ ಮಾಡ್ಕೊಂಡಿದ್ದೀಯಲ್ಲ ಅಂತ ಹೇಳಿ ಹಾಗೆ ಮಾಡ್ತಾಳೆ ಅಂತ ನೀನು ಅಂದ್ಕೊಂಡಿದ್ದೀಯಾ? ಇಲ್ಲಿ ಶ್ರೇಷ್ಠ ಅವರಿಗೆ ಭಾಗ್ಯ ಅವರು ಮಾತಾಡ್ತಾರೆ, ಪೂಜಾ ಹುಡುಕಿರೋರು ತುಂಬ ಒಳ್ಳೆ ಹುಡುಗ, ನಿನ್ನ ಜೊತೆ ಇದಾರಲ್ಲ ಅಹಂಕಾರ ತೋರಿಸೋರು ಆ ಥರ ಅಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಿದ್ರೆ ತಾಂಡವ್ಗೆ ಸಿಕ್ಕಾಪಟ್ಟೆ ಕೋಪ ಬಂದು ಭಾಗ್ಯ ಬಾಯಿ ಮುಚ್ಕೊಂಡಿದ್ರೆ ಸರಿ ಅಂತ ಹೇಳಿ ತಾಂಡವ್ ಅವ್ರು ಬೈ ಬೈದಿರ್ತಾರೆ. ಆ ಓಹೋ ತಾಂಡವ್ ಸರ್, ನೀವು ಅಲ್ಲೇ ಇದ್ದೀರಾ? ಒಳ್ಳೇದಾಯಿತು ನೀವು ಅಲ್ಲೇ ಇದ್ದೀರಾ. ಏನು ಗೊತ್ತಾ ತಾಂಡವ್ ಸರ್, ನಾನೇ ಕಾಲ್ ಮಾಡಿ ನಿಮ್ಮ ಜೊತೆ ಮಾತಾಡೋಣ ಅಂದ್ಕೊಂಡೆ, ನೀವು ಫೋನ್ ಮಾಡಿದ್ದು ಒಳ್ಳೇದಾಯಿತು. ನೀವು ನಮ್ಮ ಮನೆಗೆ ಒಂದು ಬಂದು ಕಿಶನ್ ಬಗ್ಗೆ ಹೇಳಿದ್ದು ಒಳ್ಳೇದಾಯಿತು, ಇಲ್ಲ ಅಂದರೆ ನಮಗೆ ಅಷ್ಟು ಒಳ್ಳೆ ಹುಡುಗ ಸಿಗ್ತಾನಾ ಸಿಗ್ತಾನೆ ಇರಲಿಲ್ಲ ಅಂತ ಹೇಳಿ ಭಾಗ್ಯ ಅವ್ರು ಹೇಳಬೇಕಾದ್ರೆ, ಏನು ಒಳ್ಳೆ ಹುಡುಗನ ಆ ಕಿಶನ್, ಅವನೇನಾದರೂ ಒಳ್ಳೆ ಒಳ್ಳೆ ಹುಡುಗ ಆಗಿದ್ದರೆ ಮನೆಗೆ ಬಂದು ಮಾತಾಡ್ತಿದ್ದ, ಪಾರ್ಕ್ನಲ್ಲೆಲ್ಲ ಕರ್ಕೊಂಡು ಹೋಗ್ತಿರ್ಲಿಲ್ಲ ಅಂತ ಹೇಳಿ ತಾಂಡವ್ ಅವ್ರು ಹೇಳ್ತಾರೆ. ಹಲೋ ಹಲೋ ತಾಂಡವ್ ನಮ್ಮ ಅವರೇ, ಅವರಿಬ್ಬರು ಯಾಕೆ ಪಾರ್ಕಲ್ಲಿ ಹೋದರು ಏನು ಅಂತ ನನಗೆ ಗೊತ್ತಾಗಿದೆ. ಅವರಿಬ್ಬರು ಪಾರ್ಕ್ ಹೋಗಿರೋದು ಮಾತಾಡೋಕ್ಕೆ ಅಂತ, ಅವ್ರ ಬಗ್ಗೆ ಹೆಂಡ್ತಿಗೆ ಸುಳ್ಳೇಳಿ ಇಟ್ಕೊಂಡಿರೋರ ಬಗ್ಗೆ ಮಾತಾಡೋದು ಸರಿ ಇರಲ್ಲ ಅನ್ ಅಲ್ವಾ ಅಂತ ಹೇಳಿ ಭಾಗ್ಯ ಅವ್ರು ಹೇಳಿದಾಗ ತಾಂಡವ್ಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಆಗ ಏನೇ ಮಾತಾಡ್ತಿದ್ಯಾ, ಬಾಯಿ ಮುಚ್ಕೊಂಡಿದ್ರೆ ಸರಿ, ಏನು ಅವನನ್ನು ನೋಡಿದ ತಕ್ಷಣವೇ ನಿನಗೆ ಗೊತ್ತಾಗೋಯ್ತಾ ಅವನು ತುಂಬ ಒಳ್ಳೆ ಹುಡುಗ ಅಂತ, ಸಂಸ್ಕಾರವಂತ ಅಂತ ಅಂತ ಇಲ್ಲಿ ತಾಂಡವ್ ಅವ್ರು ಕೇಳ್ತಾ ಇರ್ತಾರೆ. ಅಲ್ಲ ಅಲ್ಲ, ಅವನು ಒಳ್ಳೆ ಹುಡುಗನೇ, ನಾನು ಅವತ್ತು ಒಂದು ಮಾತು ಹೇಳಿದೆ, ನಮ್ಮ ಪೂಜನ ಹುಡುಗನ ಅಳಿಯೋದಕ್ಕೆ ಒಂದು ಮಾನದಂಡ ಇದೆ ಅಂತ ಹೇಳಿ ನಿಮಗೆ ಗೊ ಯಾವತ್ತೂ ಹೇಳಿ ಯಾವತ್ತೂ ಹೇಳಿದ್ದೆ, ನಿಮಗೂ ಮರ್ತೋಗಿರಬೇಕು ಅನಿಸುತ್ತೆ. ಅದೇನು ಅಂದರೆ ಯಾವುದೇ ಕಾರಣಕ್ಕೂ ಆ ಹುಡುಗ ನಿಮ್ಮ ಥರ ಇರಬಾರ್ದು ಅಂತ, ಅದು ಒಂದು ಮಾನದಂಡ ಇದ್ದರೆ ಸಾಕು. ಈ ಹುಡುಗ ನಿಮ್ಮ ಥರ ಅಲ್ಲ ಅಂತ ಅಂದ್ಕೊಂಡೆ ನಾನು ಹೇಳ್ತಾ ಇದ್ದೀನಿ, ಈ ಹುಡುಗ ಒಳ್ಳೆ ಹುಡುಗ ಅಂತ ಅದು ಒಂದು ಮಾನದಂಡ ಇಟ್ಕೊಂಡು ಹೇಳ್ತೀನಿ.
ಎನಿ ಎನಿವೇಸ್ ಇಂಥ ಒಳ್ಳೆ ಹುಡುಗನ ಹುಡ್ಕೊಟ್ಟಿದ್ದಕ್ಕೆ thank you ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕಾಲ್ನ ಕಟ್ ಮಾಡಿಬಿಡ್ತಾರೆ. ಆಮೇಲೆ ಇಲ್ಲಿ ತಾಂಡವ್ಗೆ ತುಂಬ ಕೋಪ ಬಂದು ಶ್ರೇಷ್ಠ ಅವರ ಫೋನ್ ತಗೊಂಡು ಬಿಸಾಕ್ಬಿಡ್ತಾರೆ. ಇಲ್ಲಿ ಪೂಜಾ ಅವರು ಏನೋ ಲೆಕ್ಕ ಬರ್ಕೋತಿರ್ತಾರೆ. ಏನು ಮಾಡ್ತಿದ್ದೀಯಾ ಪೂಜಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಕೇಳಿದಾಗ, ಅದೇ ಅಕ್ಕ ಇವತ್ತು ಏನು ಖರ್ಚಾಯಿತು ಅಂತ ಬರಿತಿದ್ದೀನಿ ಅಂತ ಹೇಳ್ತಾರೆ. ಆಗ ಭಾಗ್ಯ ಅವರು, ಪೂಜಾ ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಾಗಿತ್ತು ಅಂತ ಹೇಳಿದಾಗ, ಏನು ಹೇಳೋಕ್ಕೆ ಅಂತ ಹೇಳಿ ಪೂಜಾ ಅವರು ಕೇಳ್ತಾರೆ. ಅದೇ ಅಕ್ಕ ತೋರಿಸಿದ್ರು ನಿನ್ನ ಮದುವೆ ಆಗಿ ಆಗೋದಕ್ಕೆ ಒಪ್ಪ ಒಪ್ಪಿಗೆ ಕೊಟ್ಟಲ್ಲ ಅವರು ಕೇಳಿದಾಗ, ಅಕ್ಕ ನೀವು ಯಾವ್ದು ಯಾವ ಹುಡುಗನ ತೋರಿಸ್ತೀರೋ ಆ ಹುಡುಗನೇ ಮದುವೆ ಆಗ್ತೀನಿ, ಅವತ್ತು ಯಾ ಮಾತು ಹೇಳಿದ್ದೀನಿ ಅಲ್ವಾ, ನಿನ್ನ ಹತ್ರ ಒಂದು ಸತ್ಯ ಮುಚ್ಚಿಟ್ಟಿದ್ದೆ, ಅದನ್ನು ನಿನಗೆ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಭಾಗ್ಯ ಅವರು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪೂಜಾ ಹೇಳ್ತಾರೆ, ಏನ ನಿನಗೆ ಕಿಶನ್ ಇಷ್ಟ ಇದೆಯಾ ಅಂತ ಹೇಳಿದಾಗ ಇದ್ಯಾ ಪೂಜಾಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಏನು ಹೇಳ್ತಿ ಏನು ಕೇಳ್ತಿದ್ಯಾ ಅಕ್ಕ, ಕಿಶನ್ನ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ ಅಕ್ಕ, ನಾನು ಯಾವತ್ತೂ ಅವನ್ನ ಭಾವನೆಯಿಂದ ನೋಡಿಲ್ಲ ಅಂತ ಪೂಜಾ ಅವ್ರು ಹೇಳ್ತಾರೆ. ಅಲ್ಲ, ನೀನು ನಿನ್ನ ಅಕ್ಕ ಭಾಗ್ಯಂಗೆ ಕಿಶನ್ ನಿನಗೆ ಹೇಳಿ ಮಾಡಿಸಿದ ಜೋಡಿ ಅಂತ ಹೇಳಿ ಅನಿಸ್ತಿದ್ರೆ ನೀನು ಕಿಶನ್ ಒಪ್ಕೊತೀಯಾ ಅಂತ ಹೇಳಿ ಭಾಗ್ಯ ಅವ್ರು ಕೇಳಿದಾಗ, ಅಕ್ಕ ನಾನು ಅವತ್ತೇ ಹೇಳಿದೆ, ನೀನು ಯಾವ ಹುಡುಗನ ತೋರಿಸ್ತೀಯೋ ತಂದು ನಿಲ್ಲಿಸ್ತೀಯೋ ಆ ಹುಡುಗನ್ನೇ ಮದುವೆ ಆಗ್ತೀನಿ ಅಂತ, ಇದ್ದಕ್ಕಿದ್ದಂಗೆ ಕಿಶನ್ ಬಗ್ಗೆ ಯಾಕೆ ಹೇಳ್ತಿದ್ಯಾ ಅಕ್ಕ ಅಂತ ಹೇಳಿ ಪೂಜಾ ಅವರು ಭಾಗ್ಯಂಗೆ ಕೇಳಬೇಕಾದ್ರೆ ಅಲ್ಲಿಗೆ ಕುಸುಮ ಅವ್ರು ಬಂದರು. ಯಾಕೆ ಅಂತ ಹೇಳಿದ್ರೆ ಅವನೇ ನಿನಗೆ ಸರಿಯಾದ ಜೋಡಿ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರು ಹೇಳ್ತಾರೆ. ಅತ್ತೆ ನೀವು ಯಾಕೆ ಬರೋಕ್ಕೆ ಹೋದ್ರಿ, ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸಿ ಇಲ್ಲಿ ಅಂದರೆ ಅವನನ್ನು ಎಲ್ಲ ಥರ ಟೆಸ್ಟ್ ಮಾಡಿದ್ದೀನಿ, ನಿನಗೆ ಹೇಳಿ ಮಾಡಿಸಿದ ಜೋಡಿ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಇಲ್ಲಿ ಸುನಂದ ಹಾಗೂ ಸುಂದ್ರಿ ಅವರು ಕೂಡ ಬರ್ತಾರೆ. ಇಲ್ಲ, ನೀವು ಯಾವ ಯಾವ ಮಾಯದಲ್ಲಿ ಹೋಗಿ ಟೆಸ್ಟ್ ಮಾಡಿದ್ರಿ ಅಂತ ಹೇಳಿ ಸುಂದ್ರಿ ಅವರು ಕುಸುಮ ಅವರನ್ನು ಕೇಳ್ತಾರೆ. ನಮ್ಮ ಮತ್ತೆ ಹೋಗಿ ಟ್ವೆ ಟೆಸ್ಟ್ ಮಾಡಿಕೊಂಡು ಬಂದಿದ್ದೀನಿ ಅಂತ ಹೇಳಿ ನಮ್ಮ ಅತ್ತೆನೂ ಸ ಸರ್ಟಿಫೈಡ್ ಕೊ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಏನು ಕುಸುಮ ಮಾ ನೋಡಿಕೊಂಡು ಬಂದುಬಿಟ್ಟು ಹಾಗಾದರೆ ಆ ಹುಡುಕಿದ್ದೀರಾ ಅಂದಮೇಲೆ ಒಳ್ಳೆ ಹುಡುಗನೇ ಆಗಿರ್ತಾನೆ ಅಂತ ಹೇಳಿ ಸುಂದ್ರಿ ಅವ್ರು ಹೇಳ್ತಾರೆ. ಆಗ ಇಲ್ಲಿ ಸುನಂದ ಅವರು, ಹೌದಾ, ಕೊನೆಗೂ ನನ್ನ ಮಗಳಿಗೆ ಒಳ್ಳೆ ಸಂಬಂಧ ಹುಡುಕ್ಬಿಟ್ರಲ್ಲ, ನೀವು ಹುಡುಕಿದ್ದೀರಾ ಅಂದಮೇಲೆ ಎಷ್ಟು ಒಳ್ಳೆಯವನು ಹುಡುಗ ಅನ್ ಹಂಗಿರ್ತಾನೆ ಹಾಗಿರ್ತಾನೆ ಬಿಡಿ, ಹಾಗಾದರೆ ನಮ್ಮ ಕಿಶನ್ ಹಾಗೂ ಪೂಜಾ ಮದುವೆ ಮಾಡಿಬಿಟ್ರೆ ಅಂತ ಇಲ್ಲಿ ಎಲ್ಲರೂ ಕೂಡ ಖುಷಿಯಾಗಿ ಮಾತಾಡ್ಕೊತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.